ಹಾಯ್ ಹಲೋ ಗಾಯ್ಸ್, ಮೊನ್ನೆ ಹೇಳಿದ್ದೆ ಯಾರೀ ಕವಿತಾ ಎಂಬ ಒಂದು ಇಂಟ್ರಡಕ್ಷನ್, ಕತೆ ಇಂಟ್ರಡಕ್ಷನ್ ನಾನು ನಿಮಗೆ ತಿಳಿಸಿದ್ದೆ.
ಸೋರುತ್ತೆ. ಎಲ್ಲೋ
ಯಾರೀ ಕವಿತಾ ಅನ್ನೋದು ಎಲ್ಲರಲ್ಲೂ ಒಂದು ಗೊಂದಲ ಅಂತ ಮೂಡಿಸಿದೆ, ನನ್ನಲ್ಲೂ ಮೂಡಿದೆ. ಯಾರೀ ಕವಿತಾ? ಮೂವತ್ತು ವರ್ಷದ ಹಿಂದಿನ ಕತೆ. ಕವಿತಾ ಎಂಬ ಹುಡುಗಿ ಬಂದ್ಬಿಟ್ಟು ರಾಮನ ಜಿ ರಾಮನಗರ ಜಿಲ್ಲೆಯ ಒಂದು ತೀರ್ಥಹಳ್ಳಿ ಎಂಬ ಒಂದು ಗ್ರಾಮದ ಒಂದು ಹುಡುಗಿ. ಆ ಹುಡುಗಿ ಬಂದ್ಬಿಟ್ಟು ಮನೆಯಲ್ಲಿ ತ್ರೀ ಮೆಂಬರ್ಸ್ ಇರ್ತಾರೆ, ಅವರ ಅಪ್ಪ, ಅವರ ಅಮ್ಮ, ಆ ಹುಡುಗಿ. ಆ ಹುಡುಗಿ ಬಂದ್ಬಿಟ್ಟು ಸಣ್ಣ ಸಣ್ಣದ್ರಿಂದನೂ ಅವ್ರ ಅತ್ತೆ ಮನೆಯಲ್ಲೇ ಬೆಳೆದಿರುತ್ತೆ. ಬಟ್ ಒಂದು ಸಿಕ್ಸ್ಟೀನ್ ಇಯರ್ಸ್ ಏಜ್ಗೇನೋ ಅವ್ರ ಮನೆಗೆ ಅವ್ರ ಅಪ್ಪ ಅಮ್ಮ ಕರ್ಕೊಂಬಂದು ಸಾಕೊಳ್ತಾರೆ. ಆದರೆ ಆ ಹುಡುಗಿ ಅವ್ರದ್ದೊಂದು ಊರು ಬಿಟ್ಟು ಒಂದರೆ ಟೂ ಕಿಲೋಮೀಟರ್ಸ್ ಬಿಟ್ಟು ನೆಕ್ಸ್ಟ್ ಸಿಗೋವಂಥ ಒಂದು ಜಾಗದಲ್ಲಿ ಅವರ ಮನೆ ಇರುತ್ತೆ. ಅವ್ರ ಸುತ್ತ ಅವ್ರ ಮನೆ ಸುತ್ತಮುತ್ತ ಒಂದಿಷ್ಟು ದಟ್ಟವಾದ ಕಾಡಿರುತ್ತೆ. ಅವ್ರ ಮನೆ ಪಕ್ಕನೇ ಒಂದು ನದಿ ಸಹ ಹರಿತಾ ಇರುತ್ತೆ. ಆ ಹುಡುಗಿ ಒಂದು ಏಯ್ಟೀನ್ ನೈನ್ಟೀನ್ ಏಜಲ್ಲಿ ಕಾಲೇಜಿಗೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಆ ಕಾಲೇಜಲ್ಲಿ ಒಂದು ಹುಡುಗನ ಜೊತೆ ಆ ಹುಡುಗಿಗೆ ಲವ್ ಆಗುತ್ತೆ. ಆ ಹುಡುಗನ ಹೆಸರು ಬಂದ್ಬಿಟ್ಟು ಪ್ರೇಮ ಅಂತ, ಪ್ರೇಮ್. ಆ ಹುಡುಗ ಈ ಹುಡುಗಿನ ಟೂ ಟೂ ಇಯರ್ಸಿಂದ ಲವ್ ಮಾಡ್ತಾ ಇರ್ತಾರೆ. ಟ್ವೆಂಟಿ ಏಜ್ ಆಗಿರುತ್ತೆ ಆ ಹುಡುಗಿಗೆ. ಅದು ಅವ್ರ ಅಪ್ಪ ಅಮ್ಮನಿಗೆ ಮನೇಲಿ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಗೊತ್ತಾದರೆ ಏನು ಮಾಡ್ತಾರೆ? ಮಾಮೂಲಿ ಎಲ್ಲ ಮನೇಲೇ ಬೈದಂಗೆ ಅವ್ರ ಮನೇಲೂ ಬೈತಾರೆ, ಸುಮ್ಮನಾಗಿರ್ತಾರೆ ಅಂತ ಬಿಟ್ಟಿರ್ತಾರೆ. ಆದರೆ ಅವರಿಬ್ಬರು ಲವ್ ಮಾಡೋದನ್ನ ನಿಲ್ಲಿಸಿರಲ್ಲ. ಅದು ಮತ್ತೆ ಇನ್ನೂ ಟೂ ಇಯರ್ ಎಕ್ಸ್ಪೆಂಡ್ ಆಗುತ್ತೆ. ಇಪ್ಪತ್ತೆರಡು ವರ್ಷ ಆದರೂ ಹುಡುಗಿ ಲವ್ ಮಾಡ್ತಾನೆ ಇರುತ್ತೆ. ಅದು ಅವ್ರ ಮನೇಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅವ್ರ ರಿಲೇಷನ್ನಲ್ಲೇ ಒಂದು ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತಲೂ ಸಹ ಅವ್ರು ನಿರ್ಧಾರ ಮಾಡ್ತಾರೆ. ಆ ನಿರ್ಧಾರ ಆ ಹುಡುಗಿಗೆ ಇಷ್ಟ ಇರಲ್ಲ. ಆ ಹುಡುಗಂಗೆ ಹೇಳ್ತಾಳೆ, ಓಡೋಗಿ ಮದುವೆ ಆಗೋಣ ಅಂತ ಹೇಳ್ತಾರೆ. ಓಡೋಗೋಕ್ಕೆ ಒಂದು ಡೇಟ್ ಸಮೇತನೂ ಫಿಕ್ಸ್ ಮಾಡ್ಕೊತಾರೆ. ಆ ವರ್ಷ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತು ಫೆಬ್ರವರಿ ಹನ್ನೆರಡನೇ ತಾರೀಕು ಅವರು ಪ್ಲ್ಯಾನ್ ಮಾಡಿಕೊಂಡು ಇಪ್ಪತ್ತೆಂಟನೇ ತಾರೀಕು ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊತಾರೆ. ಆ ಆ ವರ್ಷ ಅಧಿಕ ವರ್ಷ ಆಗಿರುತ್ತೆ, ಟ್ವೆಂಟಿ ನೈನ್ ಸಹ ಬಂದಿರುತ್ತೆ. ಇಪ್ಪತ್ತೆಂಟಕ್ಕೆ ಅವ್ರು ಓಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾರೆ. ಕರೆಕ್ಟಾಗಿ ಇಪ್ಪತ್ತೆಂಟನೇ ತಾರೀಕು ಅವ್ರ ಊರಲ್ಲಿ ಒಂದು ಜಾತ್ರೆ ಇರುತ್ತೆ. ಆ ಜಾತ್ರೆಗೆ ಅವ್ರ ಅಪ್ಪ ಅಮ್ಮ ಅವ್ರ ಸಂಬಂಧಿಕರು ಸಮೇತ ಎಲ್ಲ ಹೋಗಿರ್ತಾರೆ. ಆ ಹುಡುಗಿ ಒಂದು ಮಾತ್ರ ಅಲ್ಲಿ ಮನೇಲಿರುತ್ತೆ. ಅವತ್ತು ಜೋರ ಅಂದರೆ ಜೋರಾದ ಮಳೆ ಬರುತ್ತೆ. ಜಾತ್ರೆ ಅರ್ಧಕ್ಕೆ ನಿಂತು ಎಲ್ಲ ವಾಪಸ್ ಮನೆಗೆ ಬರ್ತಾರೆ.
ನೀರು ಹಾಕಿದ್ರೆ ಹಂಗೆ ಅಂತೀಯಲ್ಲ, ಈ ಫುಲ್ ಹಾಕ್ಬೇಕು ನೀರು ಅಂತ. ನಾನು ಅರ್ಧಂಬರ್ಧ ಹಾಕ್ಬೇಕು.
ಆದರೆ ಅವ್ರ ಮನೇಲಿ ಏನಾಗಿರುತ್ತೆ ಅಂದರೆ ಆ ಹುಡುಗಿ ಕಾಣೆ ಆಗಿರ್ತಾರೆ. ಆ ಹುಡುಗಿ ಆ ಹುಡುಗನ ಜೊತೆಗೆ ಸಹ ಹೋಗಿರಲ್ಲ, ಅವಳು ಮನೇಲೇ ಇರಲ್ಲ.
ಎರಡು ಮೂರು ಹಾಕ್ಬೇಕು.
ಎಲ್ಲಿಗೆ ಹೋಗಿರ್ಬೋದು ಅಂದಾಜು? ಆ ಹುಡುಗಿ ಎಲ್ಲಿ ಹೋಗಿರ್ಬೋದು? ಅವ್ರ ಮನೆಯಲ್ಲಿ ಕಂಪ್ಲೇಂಟ್ ಸಹ ಕೊಡ್ತಾರೆ, ತ್ರೀ ಡೇಸ್ ಫೋರ್ ಡೇಸ್ ಎಲ್ಲ ಹುಡ್ಕಾಡ್ತಾರೆ. ಆದರೆ ಆ ಹುಡುಗಿ ಸಿಗಲ್ಲ. ಆದರೆ ಐದನೇ ದಿನಕ್ಕೆ ಆ ಹುಡುಗಿ ಶವ ಅವ್ರ ಮನೆ ಪಕ್ಕದಲ್ಲಿ ಕೆರೆಯಲ್ಲಿ ಸಹ ಬಿದ್ದಿರುತ್ತೆ. ಆ ಹುಡುಗ ಸಹ ಬಂದು ನೋಡ್ತಾನೆ, ಅವ್ರು ಇರೋದು ಹೇಳ್ತಾನೆ, ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆದರೆ ನಾವು ಅವಳು ಬರಲಿಲ್ಲ, ನಾನು ಹೋಗಲಿಲ್ಲ. ಅದಕ್ಕೆ ಸ್ಟೇಷನಲ್ಲಿ ಸಹ ಪೊಲೀಸ್ನವರು ಕರೆಸಿದಾಗಲೂ ಅವ್ನು ಅದನ್ನೇ ಹೇಳಿರ್ತಾನೆ, ಆ ಹುಡುಗ ಸಹ ಕೊಲೆ ಮಾಡಿರಲ್ಲ. ಆ ಹುಡುಗಿನ ಯಾರು ಕೊಲೆ ಮಾಡಿರ್ಬೋದು?
ಅವ್ರ ಅಪ್ಪ ಅಮ್ಮ ಅವರಲ್ಲಿ ನೆಕ್ಸ್ಟ್ ಸೆಟ್ಲಾಗಿ ಇನ್ನೊಂದು ಹುಡುಗನ ಜೊತೆ ಒಂದು ಮದುವೆ ಮಾಡಬೇಕು ಅಂತ ಫಿಕ್ಸ್ ಆಗಿರ್ತಾರೆ. ಅವರಲ್ಲಿ ಕ್ಲೋಸ್ ಆಗಿರುತ್ತೆ. ನೆಕ್ಸ್ಟ್ ಏನಾಗ್ಬೋದು? ಆ ಹುಡುಗಿ ಆ ಹುಡುಗಿ ಸಾವಿನ ಸತ್ಯ ಏನಿರ್ಬೋದು? ಆ ಹುಡುಗಿನೇ ಏನಾದ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಹುಡುಗಿ ಆ ಹುಡುಗಿ ಅಲ್ಲ. ಏನಾಗಿರ್ಬೋದು? ಆ ಹುಡುಗಿನ ಯಾರು ಸಾಯಿಸಿರ್ಬೋದು? ಇದನ್ನೆಲ್ಲ ಪಾರ್ಟ್ ತ್ರೀಯಲ್ಲಿ ಹೇಳ್ತೀನಿ, ವೆಯ್ಟ್ ಮಾಡಿ.